Hi friends, welcome to my YouTube channel. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಇನ್ನೇನು ಮುಗೀತು, ಅದರ ರಿಸಲ್ಟ್ ಕೂಡ ಜೂನ್ 4ನೇ ತಾರೀಕು ಬರ್ತಾ ಇದೆ ಅನ್ನೋ ಅಷ್ಟರಲ್ಲಿ ಸಾಕಷ್ಟು ಮಹಿಳೆಯರು ಅಂಚೆ ಕಚೇರಿಯಲ್ಲಿ ಹೋಗೋದ್ರ ಮೂಲಕ ಅಂಚೆ ಕಚೇರಿಯ ಖಾತೆಯನ್ನು ಕೂಡ ಓಪನ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಪೋಸ್ಟ್ ಆಫೀಸಿನ post office payment bank ಖಾತೆಯನ್ನು ದಿನಾಲು ಸಾವಿರಗಟ್ಟಲೆ ಅಕೌಂಟ್ಗಳನ್ನು ಪ್ರತಿಯೊಂದು ಪೋಸ್ಟ್ ಆಫೀಸಿನಲ್ಲಿ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಹಾಗಾದರೆ ಪೋಸ್ಟ್ ಆಫೀಸಿನಲ್ಲಿ ಈ ರೀತಿಯಾಗಿ ಅಂಚೆ ಕಚೇರಿಯಲ್ಲಿ ಅಕೌಂಟ್ಗಳನ್ನು ಯಾಕೆ ಓಪನ್ ಮಾಡ್ತಾ ಇದ್ದಾರೆ, ಇದರಿಂದ ಏನು ಲಾಭ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನೀವು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು. ಹಾಗಾದರೆ ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಏನಿದೆ ಮಾಹಿತಿ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಒಂದು ಫಲಿತಾಂಶ. ಈ ಜೂನ್ 4ನೇ ತಾರೀಕಿನ ನಂತರ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂತು ಅಂತಂದರೆ ಈಗಿರ್ತಕ್ಕಂತಹ ಅಗ್ನಿಪಥ್ ಸೌಲಭ್ಯವನ್ನು, ಈ ಒಂದು ಯೋಜನೆಯನ್ನು ಕೂಡ ರದ್ದುಗೊಳಿಸಲಾಗುತ್ತೆ. ಜೊತೆಗೆ ಪ್ರತಿ ತಿಂಗಳು ಪ್ರತಿ ಮಹಿಳೆಯ ಖಾತೆಗೆ 8500 ರೂಪಾಯಿಗಳನ್ನು ಜಮಾ ಮಾಡಲಾಗುವುದು ಎಂದು ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಸೋಮವಾರ ತಿಳಿಸಿರುತ್ತಾರೆ. ಜೊತೆಗೆ ಬಿಹಾರದಲ್ಲಿ ಮಹಾಗಠಬಂಧನ್ ಅಭ್ಯರ್ಥಿಗಳ ಪರವಾಗಿ ಬ್ಯಾಕ್ ಟು ಬ್ಯಾಕ್ ಚುನಾವಣಾ ರ್ಯಾಲಿಗಳನ್ನು ಮಾಡ್ತಾ ಇರ್ತಕ್ಕಂಥ ರಾಹುಲ್ ಗಾಂಧಿಯವರು ಇನ್ನು ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದಿದ್ದೇ ಆದಲ್ಲಿ ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗುವುದಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಈ ಒಂದು ರ್ಯಾಲಿಗಳ ಮೂಲಕ ತಿಳಿಸ್ತಾ ಬಂದಿದ್ದಾರೆ. ಲೋಕಸಭಾ ಚುನಾವಣೆಯ ಮುನ್ನ ಮತ್ತು ಲೋಕಸಭಾ ಚುನಾವಣೆಯ ನಡುವೆ ಸಾಕಷ್ಟು ಬಾರಿ ಕೂಡ ಈ ಒಂದು ಮಾಹಿತಿಯನ್ನು, ಅಂದರೆ ಪ್ರತಿ ತಿಂಗಳು 8500 ರೂಪಾಯಿಗಳನ್ನು ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದಿದ್ದೇ ಆದಲ್ಲಿ ಪ್ರತಿ ಮಹಿಳೆಯ ಖಾತೆಗೆ ಜಮಾ ಮಾಡಲಾಗುವುದು ಅನ್ನೋ ಒಂದು ಮಾಹಿತಿಯನ್ನು ಹೇಳ್ತಾ ಬಂದಿದ್ದಾರೆ. ಈ ಒಂದು ಮಾಹಿತಿಯನ್ನು ಆಧರಿಸಿದ ಜನ ಈಗ 8500 ರೂಪಾಯಿಗಳನ್ನು ಮುಂದೆ ಪಡ್ಕೋಬೇಕು. ಜೂನ್ 4ರ ನಂತರ ಬರ್ತಕ್ಕಂತಹ ಈ ಒಂದು ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಈ ಒಂದು ಹಣವನ್ನು ನಾವು ಪಡ್ಕೋಬೇಕು ಅಂತಂದರೆ ಮುಖ್ಯವಾಗಿ ನಾವು ಖಾತೆಯನ್ನು ಮಾಡ್ಕೋಬೇಕಾಗತ್ತೆ ಅನ್ನೋ ಒಂದು ಗಮನದಲ್ಲಿಟ್ಕೊಂಡು ಸಾವಿರಾರು ಜನ ಕೂಡ ಪೋಸ್ಟ್ ಆಫೀಸಿಗೆ ಮುತ್ತಿಗೆ ಹಾಕೋದ್ರ ಮೂಲಕ ಪೋಸ್ಟ್ ಆಫೀಸಿನಲ್ಲಿ ಪ್ರತಿಯೊಬ್ಬರು ಕೂಡ post office payment bank ಖಾತೆಯನ್ನು ಮಾಡಿಸ್ತಾ ಇರೋದು ಈಗ ಸದ್ಯ ಬೆಂಗಳೂರಲ್ಲಿ ಕಾಣ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಸದ್ಯ ಇರ್ತಕ್ಕಂತಹ ಪೋಸ್ಟ್ ಆಫೀಸಿನ ಸಿಬ್ಬಂದಿಗಳು ಪ್ರತಿ ದಿನವೂ ಕೂಡ ಸಾವಿರಾರು ಗಂಟಲೆ ಅಕೌಂಟ್ಗಳನ್ನು ಮಾಡೋದ್ರ ಮೂಲಕ ಅವರಿಗೆ ತಿಳಿವಳಿಕೆ ಹೇಳುವುದನ್ನು ಕೂಡ ಮಾಡ್ತಾಯಿದ್ದಾರೆ. ಹೀಗಾಗಿ ಈ ಒಂದು ಯೋಜನೆ 8500 ರೂಪಾಯಿಯನ್ನು ನೀಡುವಂಥ ಈ ಒಂದು ಯೋಜನೆ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದಿದ್ದೇ ಆದಲ್ಲಿ ಇದು ಕೂಡ ನಿಜ ಆಗುವಂಥ ಲಕ್ಷಣ ಕಾಣ್ತಾ ಇದೆ. ಹಾಗಾದರೆ ಪೋಸ್ಟ್ ಆಫೀಸ್ನಲ್ಲಿಯೇ ಯಾಕೆ ಈ ಒಂದು ಖಾತೆಯನ್ನು ಮಾಡಿಸಬೇಕು ಅನ್ನೋದನ್ನು ನಾವು ನೋಡೋದಾದ್ರೆ ಸ್ನೇಹಿತರೆ, ಪೋಸ್ಟ್ ಆಫೀಸ್ನಲ್ಲಿರ್ತಕ್ಕಂಥ ಈ ಒಂದು post office ಅಂದರೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅನ್ನೋ ಒಂದು ಖಾತೆ ಒಂದು ಒಳ್ಳೆಯ ಒಂದು ಖಾತೆಯಾಗಿದೆ. ಈ ಒಂದು ಖಾತೆ ಆಧಾರ್ ಲಿಂಕ್ ಇರ್ತಕ್ಕಂಥ ಒಂದು ಖಾತೆ, ಅಂದರೆ NPCI ಮಾಡುವಂಥ ಈ ಒಂದು ಅವಶ್ಯಕತೆ ಈ ಒಂದು ಖಾತೆಯಲ್ಲಿ ಇರುವುದಿಲ್ಲ. ಯಾಕಂದರೆ ಈ ಒಂದು ಖಾತೆಯನ್ನು ನೀವು ಓಪನ್ ಮಾಡಬೇಕಾದ್ರೆ ಮುಖ್ಯವಾಗಿ ಆಧಾರ್ ಕಾರ್ಡನ್ನು ನೀಡೋದ್ರ ಮೂಲಕನೇ ನೀವು ಅಕೌಂಟನ್ನು ಓಪನ್ ಮಾಡೋದ್ರಿಂದ ಈ ಒಂದು ಖಾತೆಗೆ ಸಪ್ರೇಟಾಗಿ NPCI ಮಾಡುವ ಒಂದು ಗೋಜಿರುವುದಿಲ್ಲ. ಹೀಗಾಗಿ ಈಗಾಗಲೇ ತೆಗೆದುಕೊಳ್ಳತಕ್ಕಂತಹ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ DBT ಯೋಜನೆಗಳಾಗಿರ್ಬೋದು, ಯಾವುದೇ ಯೋಜನೆ ಆಗಿರ್ಬೋದು, ಅದು ಕೂಡ IPPB account ಮೂಲಕ ಸರಳವಾಗಿ ಬರುತ್ತೆ ಅನ್ನೋ ಒಂದು ಗಮನದಲ್ಲಿಟ್ಕೊಂಡು ಸಾಕಷ್ಟು ಜನರು ಈ ಒಂದು ಖಾತೆಯನ್ನು ಮಾಡಿಸ್ತಾ ಇರುವುದು ಈಗ ಎಲ್ಲರಿಗೂ ತಿಳಿತಕ್ಕಂಥ ವಿಷಯವಾಗಿದೆ. ಸ್ನೇಹಿತರೆ, ನೀವು ಕೂಡ ಈ ಒಂದು ಯೋಜನೆಯ ಹಣವನ್ನು ನೀವು ನಿಮ್ಮ ಖಾತೆಗೆ ಪಡೆದುಕೋಬೇಕು ಅಂತಂದರೆ ಸ್ನೇಹಿತರೆ, ನೀವು ಕೂಡ ಪೋಸ್ಟ್ ಆಫೀಸಿಗೆ ವಿಸಿಟ್ ಮಾಡೋದ್ರ ಮೂಲಕ ಪೋಸ್ಟ್ ಆಫೀಸಿನ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡಿದ್ದೇ ಆದಲ್ಲಿ ಕರ್ನಾಟಕ ಸರ್ಕಾರ ಇರ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಯಾವುದೇ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದ ಯೋಜನೆಗಳ ಒಂದು DBT ಹಣ ನೀವು ಪಡ್ಕೋಬೇಕು ಅಂತಂದರೆ ಮುಖ್ಯವಾಗಿ ಈ ಒಂದು ಖಾತೆಯನ್ನು ನೀವು ಮಾಡಿಸಿದ್ದೇ ಆದಲ್ಲಿ ಸರಳವಾಗಿ ನಿಮ್ಮ ಹಣ ನಿಮ್ಮ ಖಾತೆಗೆ ಬರುತ್ತೆ. ಹಾಗಾಗಿ ಈ ಒಂದು ಖಾತೆಯನ್ನು ಮಾಡಿಸ್ಕೋಬೇಕು ಅನ್ನೋದು ನನ್ನದು ಒಂದು ಕೂಡ ಒಂದು ರಿಕ್ವೆಸ್ಟು. ಹಾಗಾಗಿ ಈ ಒಂದು ಖಾತೆಯನ್ನು ನೀವು ಓಪನ್ ಮಾಡಿ, ಪ್ರತಿಯೊಂದು ಮನೆಯೂ ಕೂಡ ಈ ಒಂದು ಖಾತೆಯನ್ನು ಓಪನ್ ಮಾಡಲಿ ಅನ್ನೋದು ನನ್ನದು ಕೂಡ ಒಂದು ಆಶಯ.